ಅಶೋಕ್ ಸರ್ ಹೇಳ್ತಾ ಇದ್ರಿ ನೀವು ಪುಸ್ತಕವನ್ನು ಕೂಡ ತಾವು ಓದ್ಕೊಂಡು ಬಂದಿದ್ದೀರಿ. ಬಟ್ ಈಗ ಹಿಂದೂ ಮಹಾಸಭಾದು 1938ರಲ್ಲಿ ಅವರೇ ಪ್ರಚಾರ ಮಾಡಿದ್ರು, ಆಮೇಲೆ ಜಿನ್ನಾ ಅವರು ಪ್ರಸ್ತಾಪ ಮುಂದಿಟ್ಟರು ನೆಹರು ಮುಂದೆ ಅನ್ನುವಂಥ ವಾದ ಕಾಂಗ್ರೆಸ್ ಅವ್ರು ಮಾಡ್ತಾ ಇದ್ದಾರೆ.
ನಾನು ಒಂದೊಂದು ಓದ್ಕೊಂಬರ್ತೀನಿ. ನಾವು ಫಸ್ಟ್ ಅದಕ್ಕಿಂತ ಮುಂಚೆ, one who forgets history forgets his or herself and the future is in the dark ಅಂತ ಅಂದ್ಬಿಟ್ಟು ಈ ಫೇಮಸ್ ಹಿಸ್ಟಾರಿಯನ್ಸ್ ಹೇಳಿರ್ತಕ್ಕಂಥದ್ದು. ಈಗ ನಾವು ಮೊದಲಿಗೆ ಪವನ್ ಖೇರಾ ಅವ್ರಿಗೆ ಹಿಡ್ಕೊಂಡು ಕಾಂಗ್ರೆಸ್ನ ಎಲ್ಲ ನಾಯಕರುಗಳಿಗೆ, ಇನ್ಕ್ಲೂಡಿಂಗ್ ಕಾರ್ಯಕರ್ತರಿಗೂ ಹೇಳ್ತಾ ಇದ್ದೇನೆ, ಕೇಳಿಸ್ಕೊಳ್ಳಿ ಒಂದ್ಸತಿ. ಸೈಯದ್ ಅಹಮದ್ ಖಾನ್ ಅಂತ ಹೇಳಿ ಅವರು 1876ರಲ್ಲಿ ಅನೇಕ ಪುಸ್ತಕಗಳನ್ನು ಬರೀತಾರೆ. ಅವ್ರು ಬರೆದಿರ್ತಕ್ಕಂಥ ಪುಸ್ತಕಗಳನ್ನು ಸಹ ನಾನೇ ಒಂದು ಸತಿ ಓದಿದ್ದೇನೆ, ಆದರೆ ಜನಗಳಿಗೋಸ್ಕರ ಓದ್ತೇನೆ. ಅವರು ಬರೆದಿರ್ತಕ್ಕಂಥ ಪುಸ್ತಕಗಳಲ್ಲಿ ಎಸ್ಸೇಸ್ ಬರೆದಿದ್ದಾರೆ, ಸ್ಟೋರೀಸ್ ಬರೆದಿದ್ದಾರೆ. ಅದರಲ್ಲಿ ಸೈಯದ್ ಅಹಮದ್ ಖಾನ್ ಅವರು ಕ್ಲಿಯರಾಗಿ ಹೇಳ್ತಾರೆ, ಈ ದೇಶ ಮುಂದೊಂದು ಸತಿ ಇಸ್ಲಾಮಿಕ್ ಕಂಟ್ರಿ ಮತ್ತು ಹಿಂದೂ ಕಂಟ್ರಿ ಅಂತ ಆಗಲೇಬೇಕು, ಅದರಲ್ಲಿ ಅಥವಾ ಆಗದೇ ಇದ್ದರೆ ಈ ದೇಶದಲ್ಲಿ ಒಬ್ಬ ಮುಸ್ಲಿಮನೇ ಅಧಿನಾಯಕ ಆಗಿರಬೇಕು. ಯಾಕೆಂದರೆ ಸುಲ್ತಾನೀಸು, ಲೋಹರೀಸು ಮತ್ತು ಇವರೆಲ್ಲ ಹೇಗೆ ಹೇಗೆ ಮೊಘಲರು ಇವರೆಲ್ಲ ಹೇಗೆ ರೂಲ್ ಮಾಡ್ಕೊಂಬಂದರು, ಈ ದೇಶದ ಒಡೆತನ ಇರ್ತಕ್ಕಂತಹದ್ದು ಮುಸಲ್ಮಾನರಿಗೆ ಮಾತ್ರ, ಅಥವಾ ಹಿಂದೂಗಳು ಮೆಜಾರಿಟಿಯಲ್ಲಿ ಇರ್ತಕ್ಕಂಥ ಈ ದೇಶದಲ್ಲಿ ಯಾವತ್ತಾದ್ರೂ ಈ ದೇಶ ಡಿವೈಡ್ ಆದರೆ ಅದು ಮುಸ್ಲಿಂ ದೇಶ ಒಂದು ಆಗಬೇಕು ಮತ್ತು ಹಿಂದೂ ದೇಶ ಒಂದು ಆಗಬೇಕು ಅಂತ ಹೇಳಿ ಸೈಯದ್ ಅಹಮದ್ ಖಾನ್ ಅಂತಕ್ಕಂತಹ ಅಲಿಗರ್ ಮುಸ್ಲಿಂ ಯೂನಿವರ್ಸಿಟಿನಲ್ಲಿ ಪ್ರೊಫೆಸರ್ ಆಗಿದ್ದಂಥವರು, ಸ್ಕಾಲರ್ ಆಗಿದ್ದಂಥವ್ರು, ರೈಟರ್ ಆಗಿದ್ದಂಥವರು, ಈ ವ್ಯಕ್ತಿ ಕ್ಲಿಯರ್ ಕಟ್ಟಾಗಿ ಬರೆದಿದ್ದಾರೆ ಅಂತಕ್ಕಂತಹ ಅನೇಕ ಪುಸ್ತಕಗಳನ್ನು, ಆಯಿತಾ. ಈ ವ್ಯಕ್ತಿ ಬರೆದಿರ್ತಕ್ಕಂತಹ ಪುಸ್ತಕಗಳ ಲಿಸ್ಟು ನನ್ನ ಹತ್ರ ಇದೆ, ಆಯಿತಾ. ನೋಡಿ, ಇದನ್ನು ಯಾಕೆ ಕಾಂಗ್ರೆಸ್ಸಿಗರು ಮರೀತಾರೆ? ಒಂದನೇ ಪ್ರಶ್ನೆ.
ಓಕೆ,
ಎರಡನೇ ಪ್ರಶ್ನೆ, ಪಾರ್ಟಿಷನ್ಗೆ ಏನೇನು ಕಾರಣ ಆಯಿತು ಅಂತ ಅಂದ್ಬಿಟ್ಟು ಎಲ್ಲ ಏನೇನು ಬರೆದಿದ್ದಾರೆ ಅಂತ ಹೇಳಿ. 1871 ಪಾಪ್ಯುಲೇಷನ್ ಸೆನ್ಸಸ್ ಆಗುತ್ತೆ. ಆಗ ಕ್ಲಿಯರ್ ಕಟ್ಟಾಗಿ ಡಿಮಾರ್ಕೆಟ್ ಆಗುತ್ತೆ, ಮುಸ್ಲಿಂ ಮೆಜಾರಿಟಿಯಲ್ಲಿದೆ, ಹಿಂದೂ ಮೆಜಾರಿಟಿಯಲ್ಲಿದೆ ಅಂತ ಹೇಳಿ. ಆಮೇಲೆ ಹಿಂದೂ ಉರ್ದು ಲ್ಯಾಂಗ್ವೇಜ್ ಡಿಬೇಟು ಪ್ರಾರಂಭ ಆಗುತ್ತೆ. ಇದೇ 1876 ಘಟನೆ ನಾನು ಹೇಳಿದ್ದು. 1905 ಬೆಂಗಾಲ್ Partition ಆದಾಗ ಬೆಂಗಾಲ್ನ ತುಂಬ ಜನ ಡಿವೈಡ್ ಮಾಡಿ, ತುಂಬ ಬೆಂಗಾಲ್ನ ಡಿವೈಡ್ ಮಾಡಿದಾಗ ಈಸ್ಟ್ ಬೆಂಗಾಲು ಮತ್ತು ವೆಸ್ಟ್ ಬೆಂಗಾಲ್ ಅಂತ ಹೇಳಿ ಅನೇಕ ದೇಶ ಕರ್ನಾಟಕದಲ್ಲೂ ಸೇರಿಸ್ಕೊಂಡು ಅದಕ್ಕೆ ವಿರೋಧ ವ್ಯಕ್ತ ಆಗುತ್ತೆ. ಅದಕ್ಕೆ ಅಲೋ ಮಾಡಿ ಅದಕ್ಕೆ ಸೀಲು ಸೈನ್ ಹಾಕ್ಸಿದವ್ರು ಯಾರು? ಸೀಲು ಸೈನ್ ಹಾಕ್ಸಿದವ್ರು ಯಾರು? ಆವಾಗ ಮುಸ್ಲಿಂ ಲೀಗ್ ಇತ್ತ? ಇರಲಿಲ್ಲ. ಕಾಂಗ್ರೆಸ್ ಇತ್ತಾನೆ, ಕಾಂಗ್ರೆಸ್ ಇತ್ತ ಅವತ್ತು, ಆಯಿತಾ.
ಕಾಂಗ್ರೆಸ್
ಆವತ್ತು ಹಾಕಿದಾಗ ಅದಕ್ಕೆ ಏನು ಮಾಡ್ತಾ ಇದ್ರಿ? ಆಗ ಹೇಳ್ತಾರೆ ಬೇಡ, ಅನೇಕ ಜನ ಸ್ಕಾಲರ್ಸ್ ಹೇಳ್ತಾರೆ ಆಗ ಬೇಡ, ಇದರಿಂದ ದೊಡ್ಡ ಒಂದು ಡಿವೈಡ್ ಕ್ರಿಯೇಟ್ ಆಗುತ್ತೆ ಅಂತ ಹೇಳ್ತಾರೆ. ಅದಾದಮೇಲೆ ಖಿಲಾಫತ್ ಮೂಮೆಂಟು 1919ರಲ್ಲಿ ಖಿಲಾಫತ್ ಮೂಮೆಂಟ್ ಬರುತ್ತೆ.
ಅಲ್ಲ, ಇದ್ರ ಕಾಂಗ್ರೆಸ್ ಸರ್ ಈಗ ಮೌಂಟ್ ಮೌಂಟ್ ಬ್ಯಾಟನ್ ಬ್ರಿಟಿಷರು ಮಾಡೋಗಿದ್ದು.
ಬಂದೆ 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 ಪ್ರಭು, ಕರೆಕ್ಟ್, ಒಪ್ಕೊಂಡೆ ನಾನು. ಅಲ್ಲಿವರೆಗೂ ಬರ್ತೀನಿ, ಅಲ್ಲಿ ಸತ್ಯವಾಗಲೂ ಬರ್ತೀನಿ, ಸತ್ಯವಾಗಲೂ ಬರ್ತೀನಿ. ಇದು ಮೌಂಟ್ ಬ್ಯಾಟನ್ ಅಲ್ಲ, 1905 ಆಯ್ತಾ?
ಎಸ್,
ಹಿಂದೆ ಬರ್ತೇನೆ, ಅಲ್ಲಿಗೂ ಬರ್ತೀನಿ ಪ್ರಭು.
ಅಲ್ಲ, ಓವರ್ ಆಲ್ ಹೇಳ್ತಾ ಇರೋದು ನಾನು, ವಿಭಜನೆಗೆ ಬ್ರಿಟಿಷರ ಕೊಡುಗೆ ಇದು.
ನಾನು ಡೇಟ್ ವೈಸೇ ಬರ್ತೀನಿ, ಯಾಕಂದ್ರೆ 1 ಅವರ್ ಡಿಬೇಟ್ ಇದೆ.
ಎಸ್
ಇಲ್ಲಿ ಕುತ್ಕೊಂಡಿರತಕ್ಕಂಥವ್ರು ನಾವು ಮೂರೇ ಜನ ಅಲ್ಲ. ನೀವು ಮಾತಾಡಿರಂತೆ ಕಶ್ಯಪ್, ನೀವು ನಿಮ್ಮ ಟೈಮ್ ಬಂದಾಗ ಮಾತಾಡಿರಿ, ತಂದು ಸಂತೋಷ ಮಾತಾಡಿ.
ಸರ್, ಖಂಡಿತ. ಇನ್ನು ಬೇರೆ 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 ಆಯಾಮದಲ್ಲಿ ಚರ್ಚೆ ಮಾಡಿದೆ ಸರ್,
ಇತಿಹಾಸ ಹೇಳ್ಬೇಕು ನಾವು. ಇತಿಹಾಸನ
ಒಂದು ನಿಮಿಷ,
ಅದಕ್ಕೆ
ತಿರ್ಚಕ್ಕೆ
ಒಂದೇ ನಿಮಿಷ ಪ್ರಭು,
ಬೇರೆ ಬೇರೆ ಆಯಾಮದಲ್ಲಿ.
ನಾವು ಅವಕಾಶ ಕೊಡಕ್ಕೆ, ಕೇಳಿಸ್ಕೊಳಕ್ಕೆ ಇಲ್ಲಿಗೆ ಬಂದಿಲ್ಲ.
ಮುಗಿಸ್ಬಿಡ್ತೀನಿ. ಬೇರೆ ಬೇರೆ ಆಯಾಮಲ್ಲ, ಈ ಇಂಪಾರ್ಟೆಂಟ್
ಇತಿಹಾಸ
ಅಲ್ಲ, ಕಾಂಗ್ರೆಸ್
ಫ್ಯಾಕ್ಟ್ಸ್.
ತಿರುಚಿರುವ ಇತಿಹಾಸವನ್ನು ಕೇಳಕ್ಕೆ
ಅನ್ನ ಅಪರಾಧಿ ಮಾಡೋದೇನಿತ್ತು ಇದರಲ್ಲಿ?
ನಾನು ಬಂದೆ, ಕಾಂಗ್ರೆಸ್ ಏನಕ್ಕೆ ಅಪರಾಧಿ,
ನಾವು ಇಲ್ಲಿಗೆ ಬಂದಿಲ್ಲ. ಇತಿಹಾಸ
ಎಸ್,
ಮೊಹಮ್ಮದ್ ಅಲಿ ಜಿನ್ನಾ ಏನಕ್ಕೆ ಅಪರಾಧಿ, ಆಮೇಲೆ ಇದನ್ನೆಲ್ಲಾನು
ಓಕೆ.
ತಿರುಚಿರುವ
ಸಹ
ಹ್ಮ್
ಇತಿಹಾಸವನ್ನು ಕೇಳಕ್ಕೆ ಇಲ್ಲಿಗೆ ಬಂದಿಲ್ಲ ನಾನು.
ನಾನು as
ತಿರುಚಿರುವ ಇತಿಹಾಸವನ್ನು ಕೇಳಕ್ಕೆ
an academician
ಹ್ಮ್ ಹ್ಮ್
ಬಂದಿಲ್ಲ ನಾವು.
ನಾನು ಡೈರೆಕ್ಟ್ ಆಗಿ ಡೇಟ್ಸ್ ಓದ್ಕೊಂಡು ಹೋಗ್ತೀನಿ, ಏನೇನಾಯ್ತು ಅಂತ ಹೇಳ್ತೇನೆ, ಜನ ಡಿಸೈಡ್ ಮಾಡಲಿ, ಆಯ್ತಾ?
ಅಲ್ಲ, ಜನ ಡಿಸೈಡ್ ಮಾಡ್ತಾರೆ.
ಒಂದು ನಿಮಿಷ.
ತಿರುಚಿರುವ ಇತಿಹಾಸವನ್ನು ನಾವು ಕೇಳಕ್ಕೆ ಇಲ್ಲಿಗೆ ಬಂದಿಲ್ಲ.
ಹ್ಮ್
ಖಿಲಾಫತ್ ಮೂಮೆಂಟಲ್ಲಿ ಕಾಂಗ್ರೆಸ್ಗೆ ಕೆಲಸನೇ ಇರಲಿಲ್ಲ.
ಓಕೆ.
ಯಾಕೆ ಅಂತಂದರೆ ಒಬ್ಬ ವರ್ಲ್ಡ್ ವಾರ್ 1 ಆದಮೇಲೆ ಅಟರ್ಕಿಯ ಖಿಲಾಫ ಬಿದ್ದೋಗ್ತಾರೆ. ಆಗ ಕಾಂಗ್ರೆಸ್ನವರು ಖಿಲಾಫತ್ ಮೂಮೆಂಟ್ಗೆ ಹೋಗಿ ಸಪೋರ್ಟ್ ಮಾಡ್ತೀವಿ ಅಂತಾರೆ. ತುಂಬ ಜನ ಹೇಳ್ತಾರೆ ಇದು ಒಳ್ಳೇದಲ್ಲ, ಒಳ್ಳೇದಲ್ಲ, ಭಾರತದಲ್ಲಿ ಅನೇಕ ವಿಚಾರಗಳಾಗೋಗ್ತವೆ ಅಂತ ಹೇಳಿ ಹೇಳ್ತಾರೆ ಕಾಂಗ್ರೆಸ್ಗೆ. ಆದರೂ ಖಿಲಾಫತ್ ಮೂಮೆಂಟ್ಗೆ ಸಪೋರ್ಟ್ ಮಾಡುತ್ತೆ ಕಾಂಗ್ರೆಸ್. ಅದಾದಮೇಲೆ ಮಾಂಟೆ ಚಾರ್ಲೋ ರಿಫಾರ್ಮ್ಸ್ ಅಂತ ಹೇಳಿ 1919ಲ್ಲೇ ಫಾರ್ಮ್ ಮಾಡ್ತಾರೆ. ಆ ಮಾಂಟೆ ಚಾರ್ಲೋ ರಿಫಾರ್ಮ್ಸ್ ಆದಾಗ ಯಾವ ರೀತಿ ಎಲೆಕ್ಷನ್ಸ್ ಆಗಬೇಕು ಅಂತ ಅಂದ್ಬಿಟ್ಟು ಕೊಟ್ರಲ್ಲ, ಆವಾಗ ಯಾಕೆ ನೀವು ಅಪೋಸ್ ಮಾಡಲಿಲ್ಲ? ಮುಸ್ಲಿಮ್ಸ್ಗೆ ಸಪ್ರೇಟ್ ಸೀಟು, ಆಮೇಲೆ 2 ಓಟು ಇದೆಲ್ಲ ಕೊಟ್ರಲ್ಲ. ಒಂದು ನಿಮಿಷ, ಒಂದು ನಿಮಿಷ ಮುಗಿಸ್ತೀನಿ. ಟೂ ನೇಷನ್ ಥಿಯರಿನ ಅದೇ ಟೈಮ್ನಲ್ಲೇ ಈ ಖಿಲಾಫತ್ ಮೂಮೆಂಟಲ್ಲಿ ಪಾರ್ಟಿಸಿಪೇಟ್ ಮಾಡಿದಂಥ ಅಲಿ ಬ್ರದರ್ಸ್ ಇದ್ರಲ್ಲ, ಅಲಿ ಬ್ರದರ್ಸ್ ಅಂತಾನೆ ಒಂದು ಪುಸ್ತಕ ಇದೆ, ಆಯ್ತಾ? ಆ ಪುಸ್ತಕದಲ್ಲಿ ಕ್ಲಿಯರ್ ಆಗಿ ಹೇಳ್ತಾರೆ 1920 ಅಂತ. ಯಾಕೆ ಕಾಂಗ್ರೆಸ್ನವ್ರು ಮೆನ್ಷನ್ ಮಾಡಲ್ಲ ಇದನ್ನ? ಆಮೇಲೆ ಮುಸ್ಲಿಂ ಹೋಮ್ಲ್ಯಾಂಡ್ ಪ್ರಾವಿಷನ್ ಎಲೆಕ್ಷನ್ಸ್ ಅಂತ ಆಗುತ್ತೆ, ಆಯ್ತಾ? ಅಂದ್ರೆ 1930ಯಿಂದ 1938 ಮಧ್ಯದಲ್ಲಿ ನಡೆದಂಥ ಘಟನೆಯಲ್ಲಿ ರೆಹಮತ್ ಅಲಿ ಖಾನ್ ಅಂತಕ್ಕಂತಹ ಒಬ್ಬ ಮುಸ್ಲಿಂ ಲೀಗ್ನ ಲೀಡರು ಚೌಧರಿ ರೆಹಮತ್ ಅಲಿ ಖಾನ್ ಅಂತ 1933ನಲ್ಲಿ ಕ್ಲಿಯರ್ ಕಟ್ ಆಗಿ ಹೇಳ್ತಾರೆ, now or never, let us create a Muslim country ಅಂತ ಹೇಳ್ತಾರೆ. ಕಾಂಗ್ರೆಸ್ನವರು ಏನು ಬಾಯಲ್ಲಿ ಗೆಣಸ್ ತಿಂತಾ ಇರ್ತಾರ ಈ ರೆಹಮತ್ ಅಲಿ ಖಾನ್ ಬಗ್ಗೆ ಮಾತಾಡ್ಲಿಕ್ಕೆ? ಹೌದು, ಕರೆಕ್ಟ್, ನಾನು ಒಪ್ಕೊಳ್ತಾ ಇದ್ದೀನಿ. ಇದು ತಮ್ಮ ಮಾಧ್ಯಮದಲ್ಲೂ ಹೇಳ್ತೀನಿ, ಹಿಂದೂ ಮಹಾಸಭಾದಲ್ಲಿ ಒಂದು ರೆಸೊಲ್ಯೂಷನ್ ಆಗುತ್ತೆ. ಅಕಸ್ಮಾತ್ ಇದೇ ಪದ ಹೇಳ್ತಾರೆ, ನಾನು ಹೇಳ್ತಾ ಇದ್ದೀನಿ, ಬೇಕಾದ್ರೆ ಕೋಟ್ ಮಾಡಿ, ನಾನು ಬೇಕಂದ್ರೆ ನನ್ನ ಮೇಲೆ ಡಿಫಾಮೇಷನ್ ಕೇಸ್ ಹಾಕಿ, ನಾನು ಹೇಳ್ತಾ ಇದ್ದೀನಿ, ಓಪನ್ ಆಗಿ ಹೇಳ್ತಾ ಇದ್ದೀನಿ. ಅಕಸ್ಮಾತ್ ಚೌಧರಿ ರೆಹಮತ್ ಅಲಿ ಖಾನ್ಗೆ ಧೈರ್ಯ ಇದ್ದು ಮುಸ್ಲಿಂ ಕಂಟ್ರಿ ಕ್ರಿಯೇಟ್ ಮಾಡ್ತೀವಿ ಅಂದ್ರೆ ನಮ್ಮ ಅಬ್ಜೆಕ್ಷನ್ ಇಲ್ಲ ಅಂತ ಅಂದ್ಬಿಟ್ಟು ಹಿಂದೂ ಮಹಾಸಭಾದ ರೆಸೊಲ್ಯೂಷನ್ ಆಗುತ್ತೆ. ಇದನ್ನ ದೊಡ್ಡ ತಪ್ಪು ಅಂತ ಅಂದ್ಬಿಟ್ಟು ಹೇಳ್ತಾರೆ ಪವನ್ ಖೇರಾ ಅವರು. ಅದಾದ್ಮೇಲೆ ತದನಂತರದಲ್ಲಿ ನಾನು ಏನಕ್ಕೆ ಕಾಂಗ್ರೆಸ್ನ ಮತ್ತೆ ಮತ್ತೆ ಬ್ಲೇಮ್ ಮಾಡ್ತೀವಿ ಅಂತ ಹೇಳಿದ್ರೆ, ಒಂದ್ ನಿಮಿಷ ಸರ್, ಒಂದ್
ಅಲ್ಲ ಅಲ್ಲ, ನಾವು ಇಲ್ಲಿ ಸುಳ್ಳು ಕೇಳಕ್ ನಾವು
ಅದು ಆ ಕಾಲದಲ್ಲಿ
ನಿಮಿಷ ಸರ್,
ಬಂದಿಲ್ಲ ಇಲ್ಲಿ.
ಬೇಕಾಗಿತ್ತು ಸರ್,
ಒಂದ್ ನಿಮಿಷ ಸರ್,
ದಯವಿಟ್ಟು ಇಲ್ಲಿ ಸುಳ್ಳು ಕೇಳಕ್ ಬಂದಿಲ್ಲ
ಅದು
ಸರ್ ಒಂದ್ ನಿಮಿಷ ರೇ ರೇ
ನಾವು. ಇಲ್ಲಿ ಸುಳ್ಳು
ಅದು
ಮಾತಾಡಕ್ ಬಿಡ್ರಿ,
ಕೇಳಕ್ಕೆ ಬಂದಿಲ್ಲ,
ಅದು ಆ ಕಾಲದಲ್ಲಿ ಬೇಕಾಗಿತ್ತು ಸರ್.
ಮಾತಾಡಕ್ ಬಿಡ್ರಿ, ದೌರ್ಜನ್ಯ ಮಾಡಬೇಡಿ,
ಸುಳ್ಳು ಕೇಳಕ್ ಬಂದಿಲ್ಲ ನಾವು.
ಇಲ್ಲ ಇಲ್ಲ ಸರ್, ಸರ್ ಇಲ್ಲ ಇಲ್ಲ
ದೌರ್ಜನ್ಯ ಮಾಡಬೇಡಿ, ಇದು ಹೋಗ, ಸರಿ ಇಲ್ಲ,
ಇತಿಹಾಸದ
ಇಲ್ಲ ಇಲ್ಲ
ಇದು ಸರಿ ಇಲ್ಲ.
ತಿರುಚುವಲ್ಲಿ ಕೆಲಸವಲ್ಲಿ
ಸರ್, ಒಂದ್ ನಿಮಿಷ.
ನನ್ನ ಮಾತಿಗೆ
ಎಲ್ಲ ಹೌದು,
RSS ಪಾತ್ರ, ಬಿಜೆಪಿಯ
ಅಬ್ಜೆಕ್ಷನ್ ಮಾಡಿದ್ರೆ ನಾನು ಎದ್ದೋಗ್ತೀನಿ ರೀ, ನಾನು
ಇಲ್ಲ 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 ಸರ್,
ಪಾತ್ರ
ಎದ್ದೋಗ್ತೀನಿ,
ದಯವಿಟ್ಟು, ಇಲ್ಲ ಬೇಡ, ಇಲ್ಲ
ಬಹುಮುಖ್ಯ.
ನಾನು ಎದ್ದೋಗ್ತೀನಿ
ದಯವಿಟ್ಟು ದಯವಿಟ್ಟು, ಇಲ್ಲ ಸರ್, ದಯವಿಟ್ಟು ದಯವಿಟ್ಟು
ಇಲ್ಲಿ ಸುಳ್ಳು ಹೇಳಕ್ಕೆ, ಸುಳ್ಳು ಕೇಳಿಸ್ಕೊಳಕ್ಕೆ ನಾವು
ರೇ.
ಕೇಳಿಸ್ಕೊಳ್ಳೋಣ,
ನೀವು ಹೇಳ್ದಾಗ
ಬಂದಿಲ್ಲ ಇಲ್ಲಿ.
ಕೇಳಿಸ್ಕೊಳ್ಳೋಣ ಸರ್, ದಯವಿಟ್ಟು
ನಾನು ಎದ್ದೋಗ್ತಲ್ರಿ.
ಯಾವುದು
Who are you, who are you,
ದಯವಿಟ್ಟು sir.
60, 70,
sir,
who are you?
80
ಈಗ ಕಶ್ಯಪ್ ಅವರೇ, ಕಶ್ಯಪ್ ಅವರೇ,
Historian ನೀವು? ನೀವು ಹೇಳುವಾಗ ಕೇಳಕ್ಕೆ ನಾನು ಇಲ್ಲ
ಸಾರಿ ಸಾರಿ, ನಿಮ್ಮ
ಕಶ್ಯಪ್ ಸರ್.
ಆಗಲ್ಲ.
ಅಲ್ಲ, ಹೌದು, ಅಲ್ಲ, ಅವಕಾಶ ಇದೆ, ಖಂಡಿತ ಸರ್, ಖಂಡಿತ ಖಂಡಿತ.
ನಾನ್ ಮಾತಾಡ್ಬೇಕಾದ್ರೆ ಮಾತಾಡಕ್ಕೆ, ನಾನ್ ಮಾತಾಡ್ಬೇಕು.
ಖಂಡಿತ ಖಂಡಿತ.
ನಾನ್ ಮಾತಾಡ್ಬೇಕು.
ಸರ್, ಖಂಡಿತ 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 ಅವಕಾಶ ಇದೆ ಸರ್, ಖಂಡಿತ. ಕಶ್ಯಪ್ ಅವರೇ, ಬರ್ತೀನಿ ಸರ್. ಒಂದು ಬ್ರೇಕ್ ಸಮಯ ಆಗಿದೆ ನನಗೆ, ಬರ್ತೀನಿ, ವಾಪಸ್ ಬರ್ತೀನಿ.
ಬ್ರೇಕ್ ಮುಗಿಸ್ಕೊಂಡ್ ಮತ್ತೆ ಬನ್ನಿ, ನನ್ಗೆ ಕೊಡಿ, ಆಮೇಲೆ ಮಾತಾಡಿ.
ಖಂಡಿತ. Yes, yes, ಖಂಡಿತ ಸರ್.
ಅವ್ರಿಗೆ ಎರಡು ರೌಂಡ್ ಕೊಡಿ, ಪರವಾಗಿಲ್ಲ. ಎರಡು ರೌಂಡ್ ಕೊಡಿ.
ಸರ್, ಸ್ವಲ್ಪ ಶಾರ್ಟ್ ಆಗಿ, ಸ್ವಲ್ಪ ಶಾರ್ಟ್ ಆಗಿ.
ಅವ್ರನ್ನ ಮಾತಾಡ್ಸ್ಬಿಟ್ಟು ಅವ್ರ ಇಷ್ಟು ಬಗ್ಗೆ ಇದೇ ಇತಿಹಾಸದ ಸುಳ್ಳುಗಳು.
Yes.
ಇವರು ಬಿಜೆಪಿ ಟೆಕ್ಸ್ಟ್ ಬುಕ್ ಅಲ್ಲಿ ಮಾಡ್ತಾರೆ, ಎಲ್ಲ ಮುಂದೆ ಮಾಡ್ತಾರೆ ಅಂತ ಕೇಳಕ್ ನಾವಿಲ್ಲಿ ಬರ್ಬೇಡ.
ಚರ್ಚೆ ಮಾಡೋಣ.
ಸತ್ಯ ಹೇಳಿದ್ರೆ ಉರಿ ಕಿತ್ತುತ್ತೆ.
ಸತ್ಯ ಅಲ್ಲ, ಸತ್ಯ ಸತ್ಯ
ಸತ್ಯ ಹೇಳಿದ್ರೆ ಉರಿ ಕಿತ್ತುತ್ತೆ ನಿಮ್ಗೆ. ಸತ್ಯ ಹೇಳಿದ್ರೆ ಕಾಂಗ್ರೆಸ್ ಉರಿ ಕಿತ್ತುತ್ತೆ.
ಸರ್, ವಿಭಜನೆ ಅಷ್ಟೇ ಅಲ್ಲ. ಇನ್ನೂ ಹಲವು.
ಸತ್ಯ ಮಾತಾಡಕ್ ಕೇಳ್ರಿ ಅವ್ರು ಪವನ್ ಖೇರಾಗೆ.
ಇದೆ, ಇನ್ನೂ ಚರ್ಚೆ ಮಾಡೋದಿದೆ.
ಸತ್ಯ ಮಾತಾಡಕ್ ಕೇಳ್ರಿ.
Yes.
ಸತ್ಯ ಮಾತಾಡಕ್ ಕೇಳ್ರಿ ಪವನ್ ಖೇರಾಗೆ.
ಓಕೆ ಓಕೆ ಸರ್, ಬರ್ತೀನಿ. ಕಶ್ಯಪ್ ಅವರೇ, ಬರ್ತೀನಿ.
ಸತ್ಯ ಮಾತಾಡಕ್ ಕೇಳಿ.
ಬರ್ತೀನಿ ಬರ್ತೀನಿ.
ಇದೇ ಜಿನ್ನಾ ಮತ್ತೆ ಹಿಂದೂ ಮಹಾಸಭಾ
ಕಶ್ಯಪ್ ಅವರೇ, ಬರ್ತೀನಿ.
ಸತ್ಯ ಮಾತಾಡಕ್ ಕೇಳ್ರಿ ಪವನ್ ಖೇರಾಗೆ.
ಅಶೋಕ್ ಸರ್, ಬರ್ತೀನಿ ಬರ್ತೀನಿ ಸರ್, ಬರ್ತೀನಿ.
ರಹಮತ್ ಅಲಿ ಖಾನ್ ಮಾತಾಡಿದ್ರು ಅದನ್ನ ಹೇಳ್ರಿ.
ಒಂದೇ ನಿಮಿಷ ಸರ್, ಬರ್ತೀನಿ ನಾನು, ವಾಪಸ್ ಬರ್ತೀನಿ. ವಾಪಸ್ ಬರ್ತೀನಿ.
ರಹಮತ್ ಅಲಿ ಖಾನ್ ಯಾರು?
ಸರ್, ಒಂದೇ ನಿಮಿಷ.
ಏನ್ ಮಾತಾಡಿದ್ರು ಮಾತಾಡಕ್ ಕೇಳಿ.
ಸರ್, ವಾಪಸ್ ಬರ್ತೀನಿ ಅಶೋಕ್ ಸರ್, ಬರ್ತೀನಿ.
ಸೈಯದ್ ಅಹಮದ್ ಖಾನ್ ಯಾರು?
ಒಂದು ಬ್ರೇಕ್ ನ ಸಮಯ ಆಗಿದೆ, ಬರ್ತೀನಿ.
ಮಾತಾಡಕ್ ಕೇಳಿ.
ಒಂದು ಬ್ರೇಕ್ ಇರುತ್ತೆ.
ಪವನ್ ಖೇರಾಗೆ.
ಬ್ರೇಕ್ ಆದ್ಮೇಲೆ ಅಖಾಡ ಮತ್ತೆ ಮುಂದುವರಿಯುತ್ತೆ.